ತಯಾರಿ ಆಗ್ತಾ ಇದೆ. ಆಲ್ರೆಡಿ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗ್ಬಿಟ್ಟು ಅಧಿಕಾರಿಗಳೇ ಕೇಸ್ ಹಾಕ್ಬೇಕಂತ ಹೇಳ್ಬಿಟ್ಟು ಬಿಟ್ಟು ಕಳಿಸ್ಕೊಟ್ಟು
ಅದೇನಂತ ಗೊತ್ತಿಲ್ಲ. ನಾನು ರೂರಲ್ ಎಲ್ಲೂ ಏನು ಸಮಸ್ಯೆ ಆಗ್ತಾ ಇಲ್ಲ. Nangli ಒಂದು ಜುಡಿಸಲ್ಲೇ ಹೆವಿ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದೆ. ಅದೇನು ಪೊಲೀಸ್ ಇಲಾಖೆ ವೈಫಲ್ಯ ಅಂತನೋ, ಇಲ್ಲ ಇನ್ಫಾರ್ಮೇಷನ್ ಟೆಕ್ನಾಲಜಿ ಸಿಗ್ತಾ ಇಲ್ಲ ಅಂತನೋ, ವಿಜಿಲೆನ್ಸಿ ಫೇಲ್ಯೂರ್ ಆಗಿದೆ ಅಂತನೋ ನನಗೆ ಗೊತ್ತಿಲ್ಲ. ನಾನು ಅದೇ ನೆನ್ನೆಲ್ಲ ಮೊನ್ನೆ ಬೆಳಗ್ಗೆ ನೆನ್ನೆಲ್ಲ ಮೊನ್ನೆ I P L ದಂಧೆ ಆಡ್ತಕ್ಕಂಥ ಒಬ್ಬ ಹುಡುಗ ಅದು ನೇಣು ಹಾಕೊಂಡಿರೋದು ಇಲ್ಲ ಸೂಸೈಡೋ ಇಲ್ಲ ಮರ್ಡ್ರೋ ಅಂತ ಗೊತ್ತಾಗ್ತಾ ಇಲ್ಲ. ಅರ್ಥ ಆಯ್ತು ನಿಮಗೆ? ಕೊನೆ ಕಾಲು ಎತ್ಕೊಂಡ್ರೆ ಯಾರ್ಯಾರ ಜೊತೆ ವಹಿವಾಟಾಗಿದೆ ಅಂತ ಎತ್ಕೊಂಡ್ರೆ ನನಗೆ ಬಂದಿರೋ ಮಾಹಿತಿ ಪ್ರಕಾರವಾಗಿ I P L betting ಆಡಿದ್ದಾನೆ. ಅವತ್ತು ನೈಟ್ ಎಂಟು ಹತ್ತಕ್ಕೆ ಅಮೌಂಟು ಕಳಿಸವನೆ ಫೋನ್ಪೇಯಿಂದ. ಅರ್ಥ? ನಾನು ಹತ್ರದಲ್ಲೇ ಆಡಿಯೋಗಳು ಬಿಡ್ತೀನಿ. ಪೊಲೀಸ್ ಇಲಾಖೆ ಯಾಕೆ ನನ್ನ ಇಲಾಖೆ ಅಲ್ವ ಈಗ, ನನಗೋಗ್ಬೋದು. ಅವ್ರೇನು ಟೈಮ್ ತೊಗೊಂಡು ಟೈಮ್ ತೊಗೊಳ್ಳಿ, ಮಿಕ್ಕಿದ ಉತ್ತರ ನಾನು ಕೊಡ್ತೀನಿ. ಅದೇನೋ ಗೊತ್ತಿಲ್ಲ, ಹೋಗಿ ಹೋಗಿ ಆ Nangli ಇದೆ ನನಗೆ ಹೆವಿ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದೆ. ನೀವೇ ನೋಡಿ, ಆ Nangli ಜುಡಿಸಲ್ಲೇ ಹೆವಿ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದೆ. ನನ್ನ ಪ್ರಕಾರವಾಗಿ ಪೊಲೀಸ್ ಇಲಾಖೆ ವೈಫಲ್ಯನೋ ಇಲ್ಲ ಏನು ಸರಿಯಾಗಿ ಅದು ಅರ್ಥ ಆಗ್ತದೆ ಅಂತ ಅದು ಅರ್ಥ ಆಗ್ತಾ ಇಲ್ಲ. ನನ್ನ ಹತ್ರದಲ್ಲೇ ಪೊಲೀಸ್ ಇಲಾಖೆ ನಾಳೆ ಅಥವಾ ನಾಳಿದ್ದು ಮೀಟಿಂಗ್ ಕಾಲ್ ಮಾಡ್ತಾ ಇದ್ದೇನೆ, ಉತ್ತರ ಕೇಳ್ತೀನಿ. ಹೇಳಿದ್ದಾರೆ, ನಂಗೆ ಒಂದು ಫೋರ್ ಡೇಸ್ ಟೈಮ್ ಕೊಡಿ ಅಂತ ಹೇಳಿದ್ದಾರೆ, ತೊಗೊಳ್ಳಿ ಅವರು. ನನ್ನ ಹತ್ರ ಏನು ಟೆಕ್ನ ನಮ್ಮ ಹತ್ರ ಏನು ಇನ್ಫಾರ್ಮೇಷನ್ ಕೊಡ್ತೀನಿ, ಉತ್ತರ ಕೊಡಲಿ.
ಅಲ್ಲಿ ಅಂದು ದೊಡ್ಡ ಮುಖಂಡರೇ ಯಾರೋ ಅದ್ರಲ್ಲಿ ಇನ್ವಾಲ್ವ್ ಇದ್ದಾರೆ ಅಂತ ಸರ್ ಕೆಲವು ಪಬ್ಲಿಕ್.
ಸರ್ ನನಗೆ ತಪ್ಪು ತಿಳ್ಕೊಂಬೇಡಿ ಸರ್, ನಾನು ಮುಳಬಾಗಲು ಒಂದು ಐತಿಹಾಸಿಕ ಸ್ಥಳ, ಐತಿಹಾಸಿಕ ದೇವ್ರ ನಾಡು ಅಂತ ನಾನು ಅನ್ಕೊಂಡಿದ್ದೀನಿ ಸರ್. ಬಟ್ ಮುಳಬಾಗಲಲ್ಲಿ ಕಾಣದಂಥ ಕೈಗಳು ತುಂಬ ಜನ ಕೆಲಸ ಮಾಡ್ತಾ ಇದ್ದಾವೆ. ಎಲ್ಲ ಟಿ ವಿಲಿ ಬರ್ತಾಯಿದೆ ಸರ್, ನೋಡಿದೆ ನಾನು, ಮತ್ತೆ ಬರ್ತಾರೆ ನಕಲಿ ಹಾಲು ಪೌಡ್ರ್ ಮಾಡು ಬೇಕಾ ಈ ಕೆಲಸ ಮಾಡೋಕ್ಕೆ. ನನಗೂ ಬಂತು ಮಾಹಿತಿ, ಯಾರೋ ದೊಡ್ಡ ಕೈವಾಡಿದೆ ಅಂತ. ಆ ಪುಣ್ಯಾತ್ಮನ ಬೇರೆ ಮಾಡೋ ಕೆಲಸ ಇಲ್ವ ಇಲ್ಲಿ, ಇದೇ ಕೆಲಸ ಮಾಡ್ಬೇಕಾ? ಹಾಲು ಕೊಡೋ ಮಕ್ಕಳು ಪೌಡ್ರ್ ವಿಷ ಹಾಕ್ತಾರೆ ಅಂತಂದರೆ ಇದೇನು ಇದೆ ಅರ್ಥನೇ ಆಗ್ತಾ ಇಲ್ಲ. ಅದು ಆ Nangli ಜುಡಿಷಿಯಲ್ ನಡೀತಾ ಇದೆ ಅಂತಂದರೆ ಪೊಲೀಸ್ ಇಲಾಖೆ ಏನು ಮಾಡ್ತಂಗೆ ಅರ್ಥ ಆಗ್ತಾ ಇಲ್ಲ. ಇದು ನನ್ನ ವೈಫಲ್ಯ ಅಂತ ಅರ್ಥ ಆಗ್ತಲ್ವ? ಅದಕ್ಕೆ ನಾನು ಫೋರ್ ಡೇಸ್ ಟೈಮ್ ಕೊಟ್ಟಿದ್ದೀನಿ. ಅದಾದಮೇಲೆ ಎಸ್ ಪಿ ಅವ್ರನ್ನ ಕರೆದು ಒಂದು ನಾನು ಮೀಟಿಂಗ್ ಮಾಡ್ತೀನಿ. ಮತ್ತು ಈ ಒಂದು ಕೆ ಎಮ್ ಎಫ್ ಎಲೆಕ್ಷನ್ಗೆ ನಿಮ್ಮ ಒಂದು ಆಶೀರ್ವಾದ ನಂಗೆ ಬೇಕಾಗ್ತದೆ.
ಏನು ಏನು ಪಬ್ಲಿಕ್ ನೀವೇ ಎತ್ಕೊಂಡು ಹೋಗ್ಬಿಡ್ತೀರಿ ಎಲ್ಲಿ?
ಗುಪ್ತಚರಣ, ಗೂಢಾಚಾರಿ,
ಆ?
ಅಲ್ಲ ಅಲ್ಲ ನೀವೇ.
ಗುಪ್ತಚರಣ, ಗೂಢಾಚಾರ.